ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಿನ್ನೆ darshan ರವರ ಬರ್ತ್ಡೇಗೆ ಸುಮಾರು ಒಂಬತ್ತು ಸಿನಿಮಾಗಳು ಅವರ ಕೈಯಲ್ಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಯಾರ್ಯಾರ ಸಿನಿಮಾಗಳು ಇಷ್ಟೊಂದು ಇದೆಯಾ ನಿಜವಾಗ್ಲೂ? ಅಯ್ಯೋ, ಉರ್ಕೊಳ್ಳೋರ ಮುಂದೆ ಫಿನಿಕ್ಸ್ ಅಂತೆ ಎದ್ದೇಳ್ಬೇಕಲ್ಲ ಗುರು, ಅದು ಇಂಪಾರ್ಟೆಂಟು. ಮೊದಲನೇದಾಗಿ ನಿಮಗೆ ಗೊತ್ತಿರೋ ಹಾಗೆ ಡೆವಿಲ್, ಎರಡನೇದಾಗಿ ನಿಮಗೆ ಗೊತ್ತಿರೋ ಹಾಗೆ ತರುಣ್ ಸುಧೀರ್ ಅವರ ಡಿ ಫಿಫ್ಟಿ ನೈನ್ ಸಿನಿಮಾ ಕೂಡ ಇದೆ. ಮತ್ತು ಮೆಜೆಸ್ಟಿಕ್ ನಿರ್ಮಾಪಕರ ಕೈಲಿ ಒಂದು ಸಿನಿಮಾ ಇದೆ. ಪ್ರೇಮ್ ಕೆ ವಿ ಎನ್ ಪ್ರೊಡಕ್ಷನ್ರವರ ಒಂದು ಸಿನಿಮಾ darshan ರವರ ಕೈಯಲ್ಲಿದೆ. ಆ ಗದೆದು ಒಂದು ವಿಡಿಯೋ ಕೂಡ ನಿನ್ನೆ ರಿಲೀಸ್ ಆಗಿದೆ, ಸಖತ್ತಿದೆ. ಕೆ ವಿ ಎನ್ ಪ್ರೊಡಕ್ಷನ್ ಅವ್ರ ಜೊತೆ ಸುಮಾರು ಮಹೇಶ್ ಅವ್ರ ಜೊತೆ ಒಂದು ಸಿನಿಮಾ ಇದೆ. ಸುಮಾರು ಜನರ ಜೊತೆ ಒಟ್ಟು ಟೋಟಲ್ ಆಗಿ ಒಂಬತ್ತು ಸಿನಿಮಾ darshan ರವರ ಕೈಯಲ್ಲಿದೆ. ಅದರಲ್ಲಿ ಇಂಪಾರ್ಟೆಂಟ್ ಬಂದ್ಬಿಟ್ಟು ಸಿಂಧೂರ ಲಕ್ಷ್ಮಣ ಡಿ ಫಿಫ್ಟಿ ನೈನ್, ಅದ್ರದ್ದು ನಿನ್ನೆ ಒಂದು ಪೋಸ್ಟರ್ ರಿಲೀಸ್ ಆಯಿತು. ಪ್ರೇಮ್ ಅವ್ರದ್ದು ರಿಲೀಸ್ ಆಯಿತು. ನಿನ್ನೆ ಬರ್ತಡೇ ಕೂಡ ರಕ್ಷಿತಾ ಪ್ರೇಮ್ ಅವ್ರ ಜೊತೆ ಅವರ ಏನೇನು ಸಂಪರ್ಕದಲ್ಲಿ ಫ್ರೆಂಡ್ಸ್ ಇದ್ದಾರೆ, ತುಂಬ ಆಪ್ತರು, ಅವರ ಜೊತೆಗೆ ನಿನ್ನೆ ಕೇಕ್ ಕಟ್ ಮಾಡುವ ಮೂಲಕ ಬರ್ತಡೇನ ಆಚರಿಸ್ಕೊಂಡಿದ್ದಾರೆ. ಅಭಿಮಾನಿಗಳಿಗೆ ಸಿಗೋದಕ್ಕೂ ಕಾರಣ ಕೂಡ ತಿಳಿಸಿದ್ದಾರೆ. ನೆಕ್ಸ್ಟ್ ವರ್ಷ ಮಾತ್ರ ಧೂಳು ಎಬ್ಬಿಸ್ತಾರೆ ಅಂದರೆ ನೆನೆಸ್ಕೋಬೇಕು ಗುರು. ಈ ಒಂದು ಸಿನಿಮಾ ಬೇರೆ ರಿಲೀಸ್ ಆಗಿಬಿಡುತ್ತೆ ಡೆವಿಲ್ಲು. ಯಾವ ಲೆವೆಲಲ್ಲೇ ಹಾವಳಿ ಕೊಡ್ತಾರೆ ಅಂದರೆ ಆಲ್ರೆಡಿ ಮೂರು ಮಿಲಿಯನ್ ವ್ಯೂಸ್ ಹತ್ತತ್ರ ಇದ್ದಾರೆ. ಹತ್ತೊಂಬತ್ತು ಅವರ್ ಆಗಿದೆ ಹಾಕಿ. ಸಿಕ್ಕಾಪಟ್ಟೆ ಕ್ರೇಜ್ ಅಂತೂ ಊಟಾಕಿದೆ. ಟೀಸರ್ ನೋಡಿ ಬಾಲಯ್ಯ ಸಿನಿಮಾದ ಒಂದು ಲೆವೆಲ್ಗೆ ಹೋಲಿಸ್ತಿದ್ದಾರೆ. ಈ ಲೆವೆಲ್ಗೆ ಅಂದರೆ ಕಾಲು ಎಳೆಯೋ ಥರ ಹೋಲಿಸ್ತಿದ್ದಾರೆ. ಬಾಲಯ್ಯ ಥರ ಆ್ಯಕ್ಷನ್ ಇದೆ, ಡಬ್ಬ ಥರ ಇದೆ, ಹಾಗಿದೆ ಹೀಗೆ ಅಂದೆ ಹೀಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಬಿಡ್ತಾ ಇದ್ದಾರೆ. ಏನಕ್ಕೂ ಹುರ್ಕೊಂಡು ಸಾಯ್ತಿದ್ದೀರಾ ನೀವು, ಅದೇ ಅರ್ಥ ಆಗ್ತಾ ಇಲ್ಲ. ನಿಮಗೆಲ್ಲ ಉತ್ತರ ಕೊಡೋ ಟೈಮ್ ಬರ್ತಿದೆ, ಇನ್ನೂ ಜೋರಾಗಿ ಉತ್ತರ ಕೊಡ್ತಾರೆ ಅಭಿಮಾನಿಗಳು. ನಿಮ್ಗೇನು ಅನಿಸ್ತಿದೆ ಸ್ನೇಹಿತರೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಒಂದು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.